ನಮ್ಮ ಕರ್ನಾಟಕ ಸೇನೆಯ ಬಸವರಾಜ್ ಪಡ್ಕೋಟೆ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಏನು ನಕಲಿ ವೈದ್ಯರುಗಳು ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತು ಕಲಬುರಗಿ ಜಿಲ್ಲೆಯ ತಾಲೂಕಾ ಆರೋಗ್ಯ ಅಧಿಕಾರಿಗಳ ವಿರುದ್ಧ ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ವಿಷಯ ಏನಪ್ಪಾ ಅಂದ್ರೆ, ಸುಮಾರು ವರ್ಷಗಳಿಂದ ನಮ್ಮ ಹಳ್ಳಿಗಳಲ್ಲಿ ಆ, ನಕಲಿ ವೈದ್ಯರ ಹಾವಳಿ ದಿನೇ ದಿನೇ ಹೆಚ್ಚಿಗೆ ಆಗ್ತಿದೆ. ಆ ವೈದ್ಯರುಗಳು ಅವರು ಕಾಲ್ ಎಜುಕೇ ಶಿಕ್ಷಣ ಏನ್ ಐದನೇ ಆರನೇ ಮುಗಿಸಿದವ್ರು ಕೂಡ ಕ್ಲಿನಿಕ್ಗಳು ಹಾಕೊಂಡು ನಮ್ಮ ಬಡ ಜನರಿಗೆ ವಂಚಿಸ್ತಾ ಇದ್ದಾರೆ. ನಮ್ಮ ಮುಗ್ಧರ ಜನರ ಜೀವ ಜೊತೆ ಆಟ ಆಡ್ತಾ ಇದಾರೆ ಅವರು. ನೋಡ್ಬೋದು, ಸುಮಾರು ಘಟನೆಗಳಾಗಿದ್ದಾವ ಹಳ್ಳಿಗಳಲ್ಲಿ. ಹೈ ಡೋಸ್ ಇಂಜೆಕ್ಷನ್ ಕೊಟ್ಬಿಟ್ಟು ಸುಮಾರು ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಇದರ ವಿರುದ್ಧ ಸುಮಾರು ಸಲ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಸಾಕ್ಷಿ ಸಮೇತವಾಗಿ ವಿಡಿಯೋಸ್ ಕೂಡ ಕೊಟ್ಟಿದ್ದೀವಿ. ಕೊಟ್ಟರು ಕೂಡ ಅವ್ರು ಇದ್ರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಸಂಪೂರ್ಣವಾಗಿ ಜಿಲ್ಲಾ ಆಡಳಿತ ಮತ್ತು ಆರೋಗ್ಯ ಜಿಲ್ಲಾಧಿಕಾರಿಗಳು ಇದರಲ್ಲಿ ವಿಫಲವಾಗ್ತಾ ಇದ್ದಾರೆ. ಏನ್ ಹೇಳ್ತಾರೆ ಜಿಲ್ಲಾ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ಮೊದಲನೇದಾಗಿ ಫೋನೇ ರಿಸೀವ್ ಮಾಡಲ್ಲ. ಏನಾದ್ರು ಸಮಸ್ಯೆಗಳಿದ್ರೆ ಫೋನ್ ಮಾಡಿದಾಗ ಮೊದಲನೇದಾಗಿ ಫೋನ್ ರಿಸೀವ್ ಮಾಡಲ್ಲ. ಅವ್ರಿಗೆ ಸರ್ಕಾರ ಫೋನ್ ಎದಕ್ಕೆ ಕೊಡುತ್ತೋ ಅಥವಾ ಸರ್ಕಾರ ಮೊಬೈಲ್ ಬಿಲ್ ಯಾಕೆ ಕಟ್ತೋ ಗೊತ್ತಿಲ್ಲ. ನಾವು ಅವ್ರ ಅಪ್ಪನ ಮೊಬೈಲ್ ಅಂತೂ ಕ ಅವ್ರ ಅಪ್ಪನಿಂದಂತೂ ಕಟ್ಟಲ್ಲ, ಅವ್ರು ಸರ್ಕಾರ ಕಟ್ತದು. ಅವ್ರಿಗೆ ಮೊಬೈಲ್ ಎತ್ತಕ್ ತೊಂದರೆ ಏನಂತ ಕೇಳ್ತೀವಿ. ಮತ್ತೆ ಇನ್ನೊಂದು, ನೀವು ಹಿಂಗ್ ನಕಲಿ ವೈದ್ಯರ ಹಾವಳಿ ಇಲ್ಲಿ ಈ ಊರಲ್ಲಿ ಇದೆ ಅಂತ ಹೇಳಿದಾಗ ನೀವು ರೈಟಿಂಗಲ್ಲಿ ಕೊಡಿ ನಮಗೆ ಬಂದ್ ಅಂತ ಹೇಳ್ತಾರೆ ಅವ್ರು. ಅಲ್ಲಿ ಸ್ಪಾಟಲ್ಲಿ ನಾವು ಹೋಗಿರ್ತೀವಿ, ಇಂತಲ್ಲಿ ಇದೆ ನಕಲಿ ಕ್ಲಿನಿಕ್ ಅಂದ್ರೆ ಅಲ್ಲಿಂದ ಬಂದು ನಾವು ಇವರಿಗೆ ರೈಟಿಂಗಲ್ಲಿ ಕೊಡ್ಬೇಕಂತೆ. ಆಯಾಕ ಅಲ್ಲಿಗೆ ಬರೋಕ್ಕಾಗಲ್ವಾ? ಎಲ್ಲಾದ್ರೂ ಸ್ಟೇಷನ್ ಯಾರಾದ್ರೂ ಒಂದು ಕೊಲೆ ಆಗ್ತಾ ಇದ್ರೆ, ಸರ್ ಇಲ್ಲಿ ಕೊಲೆ ಆಗ್ತಿದೆ ಅಂತ ಫೋನ್ ಹೊಡೆದ್ರೆ ಬರ್ತಾರ ಅಥವಾ ರೈಟಿಂಗಲ್ಲಿ ಸ್ಟೇಷನ್ ಕೊಡು ಅಂತ ಬಂದು ಹೇಳ್ತಾರೆ ಅವ್ರು. ಅಲ್ಲಿ ಏನಕ್ಕೆ ಏನ್ ಮಾಡ್ತಾರೆ ಅವರು, ರೈಟಿಂಗಲ್ಲಿ ಕೊಡಿ ನೀವು ಬಂದ್ಬಿಟ್ಟು ಅಂತ ಹೇಳ್ತಾರೆ. ಅಲ್ಲಿಂದ ಇಲ್ಲಿಗೆ ಬಂದು ನಾವು ರೈಟಿಂಗಲ್ಲಿ ಕೊಟ್ಟಾಗ ಇವ್ರೇ ಇವರೇ ಅವ್ರಿಗೆ ಮಾಹಿತಿ ಕೊಡ್ತಾರೆ. ಕೊಟ್ಬಿಟ್ಟು ಮುಚ್ಚಿಸ್ತಾರೆ. ನಾವು ಹೋಗ್ಬಿಟ್ಟು ಮುಚ್ಚಿದೆ ರೀ ಶಾಪ್, ನಾವ್ ಏನ್ ಕ್ಲಿನಿಕ್ ಮುಚ್ಚಿದೆ, ನಾವ್ ಏನ್ ಮಾಡೋಣ ಅಂತಾರೆ. ಏನ್ ಮಾಡೋಣ ಅಂದ್ರೆ ನೀವು ಅಲ್ಲಿ ಯಾರು ನಡೆಸ್ತಾ ಇದ್ರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು. ನಿಮಗೆ ಸಿಗ್ಲಿ ಅಂದ್ರೆ ಪೊಲೀಸ್ ದೂರು ಕೊಡ್ಬೇಕು. ಏನ್ ಮಾಡ್ತಾ ಇರೋರು ಅಂದ್ರೆ ಕೆಲವೊಂದು ಸಂಘ ಸಂಘಟನೆಗಳು ನಕಲಿ ವೈದ್ಯರ ಸಂಘಟನೆ ಕಟ್ಕೊಂಡ್ಬಿಟ್ಟು ಆ ಸಂಘಟನೆ ಅಧ್ಯಕ್ಷರ ಮೂಲಕ ಡಿ ಆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೂ ಮತ್ತು ತಾಲೂಕಾ ಆರೋಗ್ಯ ಅಧಿಕಾರಿಗಳು ಮಾಮೂಲಿ ತಗೋತಾ ಇದಾರೆ. ಹಣ ತಗೋದುಕೊಂಡು ನಮ್ಮ ಮುಗ್ಧ ಜನರ ಜೀವನದ ಆಟ ಆಡ್ತಾ ಇದಾರೆ. ಬಹಳ ಹಳ್ಳಿಗಳಲ್ಲಿ ಸರ್ಕಾರಿ ವೈದ್ಯರು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರಿರಲ್ಲ. ಯಾಕಿರಲ್ಲಪ್ಪ ಅಂದ್ರೆ ಇಂತಹ ನಕಲಿ ವೈದ್ಯರುಗಳಿಂದಾಗಿ ಇವತ್ತು ನೋಡ್ಬೋದು ಸರ್ಕಾರಿ ಶಾಲೆಗಳು ಮುಚ್ತಾ ಇವೆ. ಖಾಸಗಿ ಶಾಲೆಗಳಿಗೆ ನಾವು ಅವಕಾಶ ಕೊಟ್ಟು ಕೊಟ್ಟು ನಮ್ಮ ಸರ್ಕಾರಿ ಶಾಲೆಗಳು ಮುಚ್ತಾ ಇವೆ. ಮುಂದೊಂದು ದಿನ ಇದೇ ರೀತಿ ಆದರೆ ಸರ್ಕಾರಿ ವೈದ್ಯ ವೈ ಎಲ್ಲ ಆಸ್ಪತ್ರೆಗಳು ಮುಚ್ತಾವೆ ಅಂತ ಹೇಳಿ ನಾವು ಹೇಳಕ್ ಇಷ್ಟಪಡ್ತೀವಿ. ಇನ್ನೊಂದು, ಈ ಹೋರಾಟ ನಾವು ಶಾಂತ ರೀತಿಯಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತೆ ಜಿಲ್ಲಾಡಳಿತ ಇದಕ್ಕೆ ಕಾನೂನುಬದ್ಧವಾಗಿ ಏನು K K P M E Karnataka ವೈದ್ ಖಾಸಗಿ ವೈದ್ಯಕೀಯ ಏನು ಹೇಳುತ್ತೆ ಅದು ರಿಜಿಸ್ಟ್ರೇಷನ್ ಮಾಡಬೇಕು ಅಂತ. ಆ ರಿಜಿಸ್ಟ್ರೇಷನ್ ಕೂಡ ಇಲ್ಲ. ಸುಮಾರು ಮೂರು ಸಾವಿರ ಮೂರು ಸಾವಿರ ನಕಲಿ ಕ್ಲಿನಿಕ್ಗಳಿಗಂತ ಮಾಹಿತಿ ಇದೆ. ಇವ್ರಿಗೆ ಕೇಳಿದ್ರೆ ಅವರು.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಇವತ್ತಿನ ದಿವಸ ನಮ್ಮ ಕರ್ನಾಟಕ ಸೇನೆಯ ವತಿಯಿಂದ ನಮ್ಮ ಬಸವರಾಜ್ ಪಡಕೋಟೆ ಅಣ್ಣವರ ಆದೇಶದ ಮೇರೆಗೆ ನಾವಿವತ್ತು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರತಿಭಟನೆಗೆ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಎಲ್ಲರಿಗೂ ತಿಳಿದಿರುವ ವಿಚಾರ, ಹಳ್ಳಿಗಳಲ್ಲಿರ್ಬೋದು, ನಗರಾದ್ಯಂತ ಇರ್ಬೋದು, ಎಲ್ಲ ಬಡಾವಣೆಗಳಲ್ಲಿರ್ಬೋದು, ನಕಲಿ ವೈದ್ಯರು. ಯಾರಪ್ಪ ನಕಲಿ ವೈದ್ಯರು? ನಕಲಿ ವೈದ್ಯರು ಅಂದ್ರೆ ಯಾರು ಇಲ್ಲ, ಆರ್ ಎಂ ಪಿ ಡಾಕ್ಟರ್ಗಳು ಅಂತಿದ್ರಲ್ಲ ಅವರೇ ನಕಲಿ ವೈದ್ಯರು. ಹಳ್ಳಿಗಳಲ್ಲಿ ಕಲ್ಕತ್ತಾ ಡಾಕ್ಟರ್ಗಳು ಅಂತ ಬಂದಾರಲ್ಲ ಅವರೇ ನಕಲಿ ವೈದ್ಯರು. ಮತ್ತು ಯಾವುದೋ ಒಂದು ಡಿಗ್ರಿ ತಗೊಂಡು ಯಾವುದೋ ಒಂದು ಪ್ರಾಕ್ಟೀಸ್ ಮಾಡೋರೇ ಲಕ್ ನಕಲಿ ವೈದ್ಯರು. ಏನು ಮಾಡ್ತಾ ಇದ್ದಾರ, ಹಳ್ಳಿಗಳಲ್ಲಿ ಡಾಕ್ಟರ್ಗಳು ಬರಲ್ಲ, ಎಂ ಬಿ ಬಿ ಎಸ್ ಡಾಕ್ಟರ್ಗಳು ಇಲ್ಲಿ ಯಾರು ಬರ್ತಾರ, ನಾವು ಸೇವೆ ಮಾಡತ್ತೀವಿ, ಕಡಿಮೆ ವೆಚ್ಚದಾಗ ಸೇವೆ ಮಾಡ್ತೀವಿ ಅಂತ ಹೇಳ್ಕೊಂಡು ಏನು ಮಾಡ್ತಾರ, ಹಳ್ಳಿ ಮುಗ್ದ ಜನರಿಗೆ ಯಾಮಾರಿಸ್ತಾರ. ಅದ್ರ ಜೊತೆ ಯಾರು ಸೇರ್ಕೊಂಡ್ರ, ಅಲ್ಲಿನ ಮೆಡಿಕಲ್ಗಳು, ಮೆಡಿಕಲ್ ಸ್ಟೋರ್ದವರು, ಮೆಡಿಕಲ್ ಮಾಲಕರು ಕಲ್ಕತ್ತಾನಿಂದ ಹೋಗಿ ಕರ್ಕೊಂಡು ಬರ್ತಾರ ವೈದ್ಯರಿಗೆ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ಸಾಕ. ಯಾಕಪ್ಪ ಅಲ್ಲಿ ಅಲ್ಲೇನು ಪೇಷಂಟ್ಗಳಿಲ್ಲ, ಇಲ್ಲಿ ಪೇಷಂಟ್ಗಳು ಅದಾವ, ಯಾಕೆ ನಮ್ಮ ಹತ್ರ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳಿಲ್ಲ? ಯಾಕಂದ್ರ ಇಲ್ಲಿ ಒಂದು ಎಲ್ಲ ಜನರಿಗೆ ಏನದ ಮಾಹಿತಿ ಕೊರತೆ ಅದ, ಮಾಹಿತಿದ ಅಭಾವ ಅದ. ನಮ್ಮ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಅಥವಾ ತಾಲೂಕು ಆರೋಗ್ಯಾಧಿಕಾರಿಗಳು ಯಾವುದೇ ಪ್ರೋಗ್ರಾಮ್ಗಳು ಮಾಡಿಲ್ಲ. ನಕಲಿ ವೈದ್ಯರ ಹತ್ರ ಹೋಗ್ಬೇಡ್ರಿ ಅಥವಾ ನಮ್ಮ ಕಲ್ಕತ್ತಾ ಡಾಕ್ಟರ್ಗಳ ಹತ್ರ ಹೋಗ್ಬೇಡ್ರಿ ಅಂತ ಯಾವುದೇ ಕಾರ್ಯಕ್ರಮಗಳು ನಾನಂತೂ ನೋಡಿಲ್ಲ. ಪ್ರೋಗ್ರಾಮ್ ಆಫೀಸರ್ಗಳು ಅಂತ ಮಾಡ್ತಾರ, ಅವ್ರ ಆಫೀಸ್ನಾಗ ಮೀಟಿಂಗ್ ಮೀಟಿಂಗ ಮೀಟಿಂಗ ಮೀಟಿಂಗ್ ಮಾಡ್ತಾರ, ಮೀಟಿಂಗ್ ಮಾಡ್ತಾರ, ಸರ್ಕಾರಿ ಖಜಾನೆಗೆ ಲೂಟಿ ಮಾಡ್ತಾರ, ಖರ್ಚು ಹಾಕ್ತಾರ, ಮನಿಗೆ ಹೋಗ್ತಾರ. ಯಾವ ಯಾರು ನೋಡ್ರಿ, ಮಾಧ್ಯಮ ಮಿತ್ರರು ನೋಡ್ರಿ, ಯಾರು ಜನರು ನೋಡ್ರ, ಯಾವ್ದಾದ್ರು ಕಾರ್ಯಕ್ರಮ ಮಾಡ್ಯಾರ ಮಾಡಿ ಇಲ್ಲ ನಕಲಿ ವೈದ್ಯರ ಹತ್ರ ಹೋಗ್ಬೇಡ್ರಿ, ಸರ್ಕಾರಿ ಆಸ್ಪತ್ರೆಗೆ ಬರ್ರಿ, ಅದು ಸ್ಪಂದನೆ ಕೊಡ್ತೀವಿ, ಸರ್ಕಾರಿ ಆಸ್ಪತ್ರೆದಾಗ ಡಾಕ್ಟರ್ ಇರ್ಲಿಲ್ಲ ಅಂದ್ರೆ ಒಂದು ಫೋನ್ ಮಾಡ್ರಿ ನಮಗೆ, ನಾವು ಅಲ್ಲಿ ಕಳ್ಸ್ಕೊಡ್ತೀವಿ ಅಂತ ಅನ್ನೋದು ಯಾರು ಮಾಡ್ತಾರ. ಯಾಕೆ ಮಾಡಲ್ಲ ಅಂದ್ರೆ ಇದಕ್ಕೆ ಅವ್ರದ್ದೇ ಕುಮ್ಮಕ್ಕದ, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತು ಎಲ್ಲಾ ತಾಲೂಕು ಆರೋಗ್ಯಾಧಿಕಾರಿಗಳ ಕುಮ್ಮಕ್ಕದ. ಯಾರಿಗೆ ನಕಲಿ ವೈದ್ಯಾಧಿಕಾರಿಗಳಿಗಿರ್ಬೋದು ಅಥವಾ ನಕಲಿ ಕ್ಲಿನಿಕ್ಗಳಿಗಿರ್ಬೋದು. ನಕಲಿ ಕ್ಲಿನಿಕ್ನಾಗ ಜನ ಯಾಕೆ ಹೋಗ್ತಾರಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಡಾಕ್ಟರ್ ಸಿಗಲ್ಲ, ಬರೋರು ಮೂರು ಗಂಟೆ ಬರ್ತಾರ, ಎರಡು ಗಂಟೆ ಬರ್ತಾರ, ಕೇಳೋರಿಲ್ಲ, ಅವ್ರಿಗೆ ಹೇಳೋರಿಲ್ಲ. ಅವ್ರಿಗೆ ಅದರಲ್ಲಿಂದ ಒಂದು ಅಡ್ವಾಂಟೇಜ್ ಅದ. ಏನು ಅಡ್ವಾಂಟೇಜ್ ಅದ? ಇವತ್ತು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಲ್ಲ, ಮೂರು ಮೂರು ದಿನ ಹೋಗಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಹೋಗ್ಲಾರ್ದೆ ಅವರು ಕ್ಲಿನಿಕ್ಗಳು ಅವ ಸಿಟಿದಾಗ, ಅವು ಕ್ಲಿನಿಕ್ಗಳು ನೋಡ್ಕೋತಾರ, ಮೂರು ದಿವಸ ನಂತರ ಹೋಗ್ತಾರ, ಒಮ್ಮೆ ಸೈನ್ ಮಾಡ್ತಾರ. ಇವು ಯಾರು ಕೇಳಬೇಕು? ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ನಮ್ಮ ಜನ ಹೋದ್ರೆ ಅಲ್ಲಿ ಡಾಕ್ಟರ್ಗಳು ಸಿಗಲ್ಲ ಅಂತ ಒಂದು ಸಲ ಗೊತ್ತಾದ್ರೆ ಮುಂದಿನ ಸಲ ಹೋಗಲ್ಲ. ಏ ಇಲ್ಲೇ ನಮ್ಮ ಕಲ್ಕತ್ತಾ ಡಾಕ್ಟರ್ನ, ಇಲ್ಲೇ ನಮ್ಮ ಆರ್ ಎಂ ಪಿ ಡಾಕ್ಟರ್ನ ಅಂತ ಅವನ ಹತ್ರ ಹೋಗ್ತಾರ. ಅವ್ರು ಬೇಕಾ ಬಿಟ್ಟು ಸ್ಟೆರಾಯ್ಡ್ ಬರೀತಾರ, ಬೇಕಾ ಬಿಟ್ಟು ಹೈಡೋಸ್ ಆಂಟಿಬಯೋಟಿಕ್ ಮಾಡ್ತಾರ. ಒಂದು ಪೇಷಂಟಿಂದ ಸಾವಿರ ಹನ್ನೆರಡು ನೂರು ರೂಪಾಯಿ ಬಿಲ್ ಮಾಡಿ ಕಳಿಸ್ತಾರ. ಮತ್ತೆ ಹೇಳ್ತಾರ, ನೀವು ಬಡ್ರು ಇದ್ದೀರಿ, ಎರಡು ನೂರು ರೂಪಾಯಿ ಬಿಟ್ಟಿನಿ. ಎದಕ್ಕೆ ಬಿಡ್ತೀರಿ? ನೀವು ಸೇವೆ ಮಾಡಕ್ ಬಂದಿರಿ ಕಲ್ಕತ್ತಾಲಿಂದ. ಹಾಂ, ಏನೂ ಕಲೀಲಾರ್ದೆ ಏಳನೇ ಪಾಸ, ಎಂಟನೇ ಪಾಸ, ಹತ್ತನೇ ಪಾಸ, ನಿಮ್ಗೆ ಕನ್ನಡನೂ ಬರಲ್ಲ. ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತು. ಹೌದಪ್ಪ, ನಿನ್ನ ಬಂದಾರ ಇವತ್ತು ಬಂದಾರ ಕಲ್ಕತ್ತಾ ಡಾಕ್ಟರ್ಗಳು ಇಪ್ಪತ್ತು ವರ್ಷಲಿಂದಾರ. ನಾವು ಬಿಡ್ರಿ, ಪ್ರತಿಯೊಂದು ಮನುಷ್ಯ ಹಳ್ಳಿಗೆ ಹೋಗಿ ಕೇಳ್ಬೋದು, ಇಲ್ಲಿ ಡಾಕ್ಟರ್ ಎಲ್ಲಿ ಸಿಗ್ತಾರೆ ಕಲ್ಕತ್ತಾ ಅಂದ್ರೆ ಯಾರು ಹೋಗಿ ತೋರಿಸ್ತಾರೆ. ಮತ್ತು ಅವ್ರಿಗೆ ಸಿಗೋರು ನಮ್ಮ ಆರೋಗ್ಯ ಅಧಿಕಾರಿಗಳಿಗೆ ಯಾಕೆ ಸಿಗಲ್ಲ ಕಲ್ಕತ್ತಾ ಡಾಕ್ಟರ್ಗಳು?
ಅವ್ರು ಯಾಕೆ ರೇಡ್ ಮಾಡಲಾಗ್ಯಾರ? ಅವ್ರು ಯಾಕೆ ಕ್ಲೋಸ್ ಮಾಡ್ಸಲಾಗ್ಯಾರ? ಸರ್ಕಾರಿ ಆದೇಶ ಆಯ್ತಲ್ರಿ ಜೂನ್ದಾಗ, ಸರ್ಕಾರಿ ಆದೇಶ ಕೆ ಪಿ ಎಂ ಇದೆ, ಎಲ್ಲರೂ ರಿಜಿಸ್ಟರ್ಡ್ ಇರ್ಬೇಕಂತ ರೂಲ್ಸ್ ಅದ. ನಮ್ಮ ಜಿಲ್ಲಾಧಿಕಾರಿಗಳು ಮೊನ್ನೆ ಎರಡನೇ ತಾರೀಕಿಗೆ ಅಹವಾಲು ವಿಚಾರಣೆಗೆ ಮತ್ತು ಎಲ್ಲರದು ಡಾಕ್ಯುಮೆಂಟ್ ತಂದು ನೀವು ಕೆ ಪಿ ಎಂ ರಿಜಿಸ್ಟರ್ಡ್ ಇದ್ದರೆ ಎಲ್ಲರೂ ತೋರಿಸಿ ನಿಮ್ಮ ಇದು ವೆರಿಫಿಕೇಶನ್ ಮಾಡಿಸ್ಬೇಕು ಡಾಕ್ಯುಮೆಂಟ್ ಅಂತ ಮೊನ್ನೆ ಆದೇಶ ಆಗ್ಯದ. ಆದೇಶ ಆಗ ಒಂದು ತಿಂಗಳು ಮುಗಿಲಿಕ್ಕೆ ಬಂತು, ಇನ್ನೂ ರಾಜಾರೋಷವಾಗಿ ಎಲ್ಲ ಕ್ಲಿನಿಕ್ಗಳು ನಡೀಲ್ತಾವ.
ಈಗ ನಿಮ್ಮ ಬೇಡಿಕೆ ಏನವಾಗ?
ನಮ್ಮ ಬೇಡಿಕೆ ಏನಿಲ್ರಿ, ಆರೋಗ್ಯ ಅಧಿಕಾರಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಅಥವಾ ಜಿಲ್ಲಾಡಳಿತ ಏನು ಮಾಡ್ಲತ್ತಂದ್ರೆ ಜಾಣ ಕುಡ್ರಂತ ವರ್ತಿಸ್ಲತ್ತದ. ಎಲ್ಲಿ ಹಾಸ್ಪಿಟಲ್ ಇಲ್ಲ, ನಾವು ನೂರು ಮಾಡೀವಿ ಎಫ್ ಐ ಆರ್, ತೊಂಬತ್ತು ಎಫ್ ಐ ಆರ್ ಮಾಡೀವಿ, ತೊಂಬತ್ತು ಕ್ಲಿನಿಕ್ ಕ್ಲೋ ಕ್ಲೋಸ್ ಮಾಡೀವಿ. ಆ ಕ್ಲೋಸ್ ಮಾಡಿದ ಕ್ಲಿನಿಕ್ಗಳು ಇವತ್ತು ನಾವು ತೋರಿಸ್ತೀವಿ ಚಾಲುವ. ಹೆಂಗೆ ಕ್ಲೋಸ್ ಮಾಡಿದ್ರು? ಕೆ ಪಿ ಎಮ್ ಇದಾಗ ಯಾರ್ದೋ ಒಬ್ಬರ ಹೆಸರು ಹೆಸರು ಮೇಲೆ ರಿಜಿಸ್ಟರ್ ಮಾಡ್ತಾರ, ಯಾರ್ದೋ ಹೆಸರು ಮೇಲೆ ರಿಜಿಸ್ಟರ್ ಮಾಡಿ ಯಾರೋ ಡಾಕ್ಟ್ರಲ್ಲಿ ಕುಂತು ನಡೆಸ್ತಾನ, ಅವ್ನಿಗೆ ಕ್ವಾಲಿಫಿಕೇಶನ್ ಇಲ್ಲ ಏನಿಲ್ಲ. ಕೆ ಪಿ ಎಮ್ ಆ್ಯಕ್ಟ್ನಾಗ ಅದೂ ಶಿಕ್ಷಾರ್ಹ ಅದ. ಒಬ್ಬರ ಹೆಸರು ಮೇಲೆ ರಿಜಿಸ್ಟರ್ ಮಾಡೋ ಇನ್ನೊಬ್ಬರು ಅಲ್ಲಿ ಪ್ರಾಕ್ಟೀಸ್ ಮಾಡೋಂಗಿಲ್ಲ. ಇದನ್ನೂ ಅದ, ಇದು ಒಂದು ನಾಟಕ ಬೇರೆನೇ ಅದ ಅವ್ರದ್ದು. ಭಾಳಷ್ಟು ವಿಚಾರಗಳ, ಈ ವಿಚಾರಗಳು ನಮ್ಗಿಂತ ಹೆಚ್ಚಿಗೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಗೊತ್ತದ. ಗೊತ್ತಿದ್ರೂ ಕೂಡ ಜಾಣ ಕುಡ್ರಂಗ ಅವರು ಇದಕ್ಕೆ ಏನು ಮಾಡತ್ತಾರ, ಮುಚ್ಚ ಹಾಕ್ಲತ್ತಾರ. ಎಲ್ಲ ಜನರಿಗೆ ಗೊತ್ತದ, ಎಲ್ಲ ಎಲ್ಲ ಪೂರಾ ಜಿಲ್ಲಾದ್ಯಂತ ನೀವು ಓಡಾಡಿ ಮಾಧ್ಯಮ ಮಿತ್ರರು ನೋಡ್ಬೋದು. ಎಲ್ಲ ಕಡೆ ಪ್ರತಿಯೊಂದು ಜಿಲ್ಲಾ ಕೇಂದ್ರ ಕೇಂದ್ರಗಳಲ್ಲಿರ್ಬೋದು, ತಾಲೂಕಾ ಕೇಂದ್ರಗಳಲ್ಲಿ, ಮೇನ್ ಮುಖ್ಯ ಬೀದಿಗಳಲ್ಲಿ, ಮೇನ್ ರೋಡ್ನಲ್ಲಿ ತ ಕ್ಲಿನಿಕ್ ತಗೊಳ್ ತಕೊಂಡು ಕುಂತಾರ.
ಈಗ ನಿಮ್ಮ ಆಗ್ರಹ ಏನದ?
ನಮ್ಮ ಆಗ್ರಹ ಏನಿಲ್ಲ, ಎಲ್ಲ ನಕಲಿ ಕ್ಲಿನಿಕ್ಗಳು ಬಂದಾಗಬೇಕು, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ಸಿಬ್ಬಂದಿಗಳ ನಿಯೋಜನೆ.